ತಂದು ತಂದು ಎಲ್ಲಿವರೆಗೆ ಅನೇಕಾಂತದವರೆಗೆ ನಾವು ಇರ್ತೀವೋ ಅಲ್ಲಿವರೆಗೆ ಆ ಮಾನವನಿಗೆ ಮೋಕ್ಷ ಆಗಂಗಿಲ್ಲ, ಅವನಿಗೆ ಜ್ಞಾನ ಆಗಂಗಿಲ್ಲ, ಅವನಿಗೆ ಬುದ್ಧಿ ಬರಂಗಿಲ್ಲ, ಅವ ಒಳ್ಳೆವ ಆಗುದಿಲ್ಲ,
ಹಾ ಆಗಾಕ ಸಾಧ್ಯ ಇಲ್ಲ. ಹೌದು.
ಆಗಂಗಿಲ್ಲ ಅಂತ ಖಚಿತವಾಗಿ ಹೇಳಾಕ ಬರುದಿಲ್ಲ. ನೂರಾಗ ಒಬ್ರು, ಸಾವಿರದಾಗ ಒಬ್ರು ಶರಣರಾಗಬಹುದು.
ಏ ಆಗುವುದಲ್ರಿಪ್ಪ. ಹಾ
ಯಾಕ ಅಂತ ಕೇಳಿದ್ರ ಕುಂಬಾರ ಹೊಲದ ಕುಂಬ ಕೆಸರಿನೊಳಗ ಕುಂಬಾರ ಹೊಲ ಇದ್ದಂಗ.
ಹಾ ಹಾ ಹೌದು.
ಹೌದಾ? ಹಂಗ ಸಂಸಾರದ ಆಶೆಯನ್ನದು ಗುರುವಿನ ಮೇಲೆ ನಂಬಿಕೆಯನ್ನಿಟ್ಟು ಸಂಸಾರವನ್ನ ಸಾಗಿತ್ತು ಸಾಗಿಸುತ್ತ ಪರಮಾರ್ಥದ ಕಡೆಗೆ ಹಂಬಲಿಟ್ಟ ವಾದವ್ರು ಯಾರು ಇದ್ರ ನೂರಾಗ ಒಬ್ರು ಸಾವಿರದಾಗ ಒಬ್ರು ಮಾತ್ರ ಆಗ್ಯಾರ ಹೊರತಾಗಿ ಇದು ಸಾಧನ ಅಷ್ಟು ಸುಲಿ ಸುಲಲಿತವಾಗಿ ಒಲಿಯಂಗಿಲ್ಲ.
ಎಷ್ಟು ಎಟ್ಟ ಹಾ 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 ಒಲ್ಯಂಗಿಲ್ರಿಪ್ಪ,
ಹೆಂಗ ಒಲಿತದ ಕೇಳಿದ್ರೆ ಏಕಾಂತ ಇದ್ರ ಮಾತ್ರ ಇದು ಒಲಿತದ, ಇಲ್ಲದ್ರ ಒಲಿಯುವುದಿಲ್ಲ.
ಒಲ್ಯಂಗಿಲ್ಲ. ಹೌದು ಹೌದು.
ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುವಿನನ್ನ ನಾವು ನೀವು ಕೂಡ್ಬೇಕಾಗಿತ್ತಂದ್ರ, ಆ ಗುರುನಾಥ ನಮಗ ಕೃಪಾ ಮಾಡ್ಬೇಕಾಗಿತ್ತಂದ್ರ, ಅವ ನಮಗ ಒಲಿಬೇಕಾಗಿತ್ತಂದ್ರ ಏಕನಿಷ್ಠೆಯಿಂದ ನಾವು ಆ ಗುರು ಧ್ಯಾನದೊಳಗ ತಲ್ಲೀನಾಗಬೇಕಾದ್ರ ಅಲ್ಲಿ ಏಕಾಂತ ಒಬ್ಬನೇ ಇರ್ಬೇಕಾಗ್ತದೆ.
ಹಾ ಹಾ
ಎಲ್ಲಾರು ಕರ್ಕೊಂಡ್ ಕುಂಡಿರ್ತೀವನ?
ಅಲ್ಲೆಲ್ಲ ಕರ್ಕೊಂಡ್ ಕೊಡಕ್ ಬರತ್ರಿಪ್ಪ, ಸಾಧ್ಯವಿಲ್ಲ.
ದ್ವಾಪಾರ ಯುಗದಲ್ಲಿ ಪಂಚ ಪಾಂಡವರೊಳಗ ಮಧ್ಯಮ ಪಾಂಡವ ಅರ್ಜುನ
ಹಾ
ಇದೇ ಭೂಲೋಕದೊಳಗ ಹನ್ನೆರಡು ವರ್ಷ ಅನ್ನ ನೀರವನ್ನು ಬಿಟ್ಟು ತಪಶ್ಚರ್ಯ ಮಾಡಿದ.
ಹಾ ಹಾ
ತಪಶ್ಚರ್ಯ ಮಾಡಿದ ಪರಮಾತ್ಮ ಪ್ರತ್ಯಕ್ಷ ಏನು ಬೇಡ್ತಿ ಬೇಡೋ ಅರ್ಜುನ, ನಿನ್ನ ಭಕ್ತಿಗೆ ಒಲದೀನಿ ಅಂದ.
ಹೌದು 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 ಹೌದು.
ಅವಾಗ ಯಪ್ಪ ನನಗೊಂದು ಪಾಶುಪಾಸ್ತ್ರವನ್ನು ಕೊಟ್ಟ ಕರುಣಿಸು ಅಂತೇಳಿ ವರ ಬೇಡಿದ.
ಹಾ ಹಾ
ತಥಾಸ್ತೋತ ಪರಮಾತ್ಮ ಅವನಿಗೆ ಆಶೀರ್ವಾದ ಮಾಡಿದ.
ಹಾ ಹಾ ಆಶೀರ್ವಾದ ಮಾಡ್ಯಾನ್ರಿಪ್ಪ. ಈ ಅರ್ಜುನ ಕೇಳಿದ್ರೆ ಏನು ಬೇರೆ ಬೇಡ್ತಿದ್ರಿ ನೀವು?
ಏ ಇವ ಅಲ್ಲ, ಇವ ಯಪ್ಪ ಹೊಲ ನನಗೆ ಹಚ್ಚತ್ತಂದ್ರ ಮಹಾರಾಜ ಇವನ ಹೆಸರಲ್ಲಿ ಹೊಲ ಅಲ್ಲ, ಶಂಬರ್ ರೂಪಾಯಿ ಕೊಡಂಗಿಲ್ಲ ಅವ್ರ ಅಪ್ಪ.
ಹಾ ಹಾ ಹೌದು ಹೌದು ಹೌದು.
ಜೀವ ಇರೋರಿಗೆ ಯಾರ ಮಕ್ಕಳ ಹೆಸರಲ್ಲಿ ಮಾಡ್ತಾರ ಅಪ್ಪಗಳು.
ಇಲ್ಲ.
ನೀ ಎಲ್ಲ ಐತಿ, ನೀ ಕೈ ನಡದೈತಿ ಮುಂದ ಈಗ ಮಾಡ್ಬೋದೈತಿ ಕರೆ.
ಹಾ
ಅಪ್ಪ ಮಕ್ಕೊಂಡಾಗ ಕುತ್ತಿಗೆ ಮ್ಯಾಗ ಕಾಲಿಡುವಂತ ಮಕ್ಕಳದಿರಿ ನೀವು.
ಹೌದು ಹೌದು.
ಇನ್ನೊಂದ್ ನಾಲ್ಕು ಒಪ್ಪತ್ತು ನಮ್ಮ ಅಪ್ಪ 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 ಬದುಕಲೇನ ಅವ್ರ ಅಲ್ಲ ನೀವು.
ಅಪ್ಪ ಬದುಕಣ್ಣವ್ರಲ್ರಿಪ್ಪ ಅವರು.
ನೀ ಯಾವಾಗ ದಾಟ್ತಿ, ನಾ ಯಾವಾಗ ಈ ಗಾದಿಗೆ ಬರ್ತೀನಿ ಅನ್ನುವಂತ ಮಕ್ಕಳದಿರೋ ನೀವು.
ಇವಾಗ ಮಾಲಕರಾಕ್ಯವ್ರ ಆಚಾರಿಪ್ಪ.
ಅದಕ್ಕೆ ಇಂಥ ಮಕ್ಕಳು ಅದಾವ ತಿಳ್ಕೊಂಡ ಅವ ಮಹಾರಾಜ್ ಮಾಡಿಲ್ಲ.
ಹಾ ಹಾ
ಇದು ಆಗಿರ್ತಕ್ಕಂಥ ಘಟನೆ ಎಲ್ಲಿ ಅಂತ ಕೇಳಿದ್ರೆ ಶ್ರೀಶೈಲ ಗುಡದಾಗ, ಆಂಧ್ರ ಪ್ರದೇಶ.
ಹಾ ಹಾ ಹಾ
ಅವಾಗ ಪಾಶುಪಾಸ್ತ್ರವನ್ನ ಪಡ್ಕೊಂಡ ಬಂದ.
ಹಾ ಬಂದಲ್ರಿಪ್ಪ.
ಎಷ್ಟು ಆನಂದ ಆಯ್ತು. ಇನ್ನು ನಾ ಕೌರವರ ಜೊತೆ ಯುದ್ಧ ಮಾಡಬೇಕಾದ್ರೆ ಚಿಂತೆಲ್ಲ, ಪಾಶುಪಾಸ್ತ್ರವನ್ನು ಪಡ್ಕೊಂಡು ಬಂದಿನಿ ಅಂತ ಕೆಕ್ಕಿ ಹೊಡೆದ ನಗ್ತಿದ್ದ, ಜೈಂಕಾರ ಹಾಕ್ತಿದ್ದ.
ಹಾ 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 ಹೌದು.
ಭೀಮಸೈನ ನಿಂತು ನೋಡಿದ, ಏನಪ್ಪ ಇವ ದೊಡ್ಡ ರಾಜ್ಯ ಗೆದ್ದ ಬಂದವ್ರಗತ್ತೇನ ಖುಷಿ ಪಟ್ಟನ್ಲ ಅಂದ.
ಹಾ ಹಾ
ಅವಾಗ ಎಲ್ಲಾರು ಆನಂದ ಆಗಿದ್ರು. ಇವ್ ಸುಮ್ ಕೂತಿದ್ದ. ಏ ಭೀಮಸೇನ ಯಾಕೆ ಸುಮ್ ಕೂತಿದೀವ ಅಂದ.
ಹಾ.
ನೀ ಅಂತ ಏನ್ ಸೂರ್ತಾನ ಕೆಲಸ ಮಾಡಿದಿ ಹೇಳಂದ.
ಹೌದು.
ಏ ಹಂಗಿಲ್ಲೋ ಭೀಮಾ, ಭಗವಂತನ ನೊಲ್ಸ್ಕೋಬೇಕಾದ್ರ ನಾ ಹನ್ನೆರಡು ವರ್ಷ ಕಷ್ಟಪಟ್ಟಿನಿ ಅಂದ.
ಹೌದು.
ಈ ಮಾತು ನನ್ನ ಮುಂದೆ ಹೇಳ್ಬೇಡ ಹೋಗಂದ ನಾವು.
ಹೇಳಬೇಡ.
ಈ ಮಾತ ನನ್ನ ಮುಂದೆ ಹೇಳ್ಬೇಡ ಹೋಗಂದ.
ಹೌದು.
ಏ ಪರಮಾತ್ಮ ಅಷ್ಟು ಸುಲಭವಾಗಿ ನಮ್ಗೆ ಒಲೆಯಂಗಿಲ್ಲೋ, ಈ ಮಾತು ಮಾತಾಡಬೇಡ ಅಂತ ಅರ್ಜುನ್ ಅಂದ.
ಹಾ ಹಾ.
ಮತ್ತ ನನ್ನ ಮುಂದೆ ಈ ವಿಷಯ ತೆಗಿಬೇಡ ಅಂದ.
ಹೌದು.
ಯಾಕ ಅಂತ ಅರ್ಜುನ್ ಕೇಳ್ದ. ಪರಮಾತ್ಮ ನಿನಗೆ ಇನ್ನೊಮ್ಮೆ ಭೇಟಿ ಮಾಡಿಸ್ಲೇನ ನಾವು ಭೀಮಸೇನ.
ಹಾ.
ಅಣ್ಣ ಅಣ್ಣ ಕುಂಡ್ರಿ,
ಏ ಗಪ್ಪ ಪೋಣೆ ಗಪ್ಪ.
ಸ್ವಲ್ಪ ಶಾಂತಿ ಇರ್ರಿ ಅಣ್ಣ.
ಹಾ
ಅರ್ಜುನಗ ಭೀಮಸೇನಂದ, ಪರಮಾತ್ಮ ಇನ್ನೊಂದ್ಸಲ ನಿನಗೆ ಭೇಟಿ ಮಾಡಿಸ್ಲೇನಂದ.
ಹಾ. ಏನಂತಾನ್ರಿಪ್ಪ? ಹಾ ಹಾ.
ಕರೆ ನೋಡೋಣ ಅಂದ.
ಹೌದು.
ಧರ್ಮರಾಜ ಇದ್ದ, ಭೀಮಸೇನ್ ಇದ್ದ, ಅರ್ಜುನ್ ಇದ್ದ, ನಕುಲ್ ಇದ್ದ, ಸಹದೇವ್ ಇದ್ದ, ಕುಂತಿದೇವಿ ಇದ್ಲು, ದ್ರೌಪದಿ ಇದ್ಲು.
ಹಾ ಹಾ. ಎದ್ದ. ಹಾ ಹಾ. ಹೌದಲ್ರಿಪ್ಪ.
ಭೀಮಸೇನ ನಿತ್ತ, ಕೈಯಾಗಿನ ಗದಾ ಗಿಣಿ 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 ತಿರುವಿ ಆಕಾಶಕ್ಕೆ ಹೊಡೆದು ಬಿಟ್ಟ.
ಎತ್ತ. ಆಹಾ.
ಕೈಯಾಗಿನ ಗದಾ ಆಕಾಶಕ್ಕೆ ಹಾರಿ ಹೋಯ್ತು.
ಹಾ ಹಾ.
ನಡಿನ ಮೇಲೆ ಕೈ ಇಟ್ಟುಕೊಂಡು ಮ್ಯಾಗ ಮುಖ ಮಾಡಿ ನಿತ್ತ. ಹೇ ಭಗವಂತ, ಭಕ್ತವತ್ಸಲ, ನಂಬಿದ ಭಕ್ತರನ್ನ ಕಾಯ್ತಿ ಅಂತೇಳಿ ಇದು ಸುದ್ದಿ ಸಾರ್ತದ.
ಭಗವಂತ, ಹಾ ಹಾ. ಸುತ್ತಿ ಸಾರ್ತದ.
ನಾ ಬೇಕಂದ್ರ ಬಂದ ಆ ಗದಾ ಹಿಡಿ, ಬ್ಯಾಡಂದ್ರ ಆ ಗದಾ ಬಂದ ನನ್ನ ಎದಿ ಮ್ಯಾಗ ಬಿದ್ದು ನನ್ನ ಪ್ರಾಣ ಹೋಗ್ಲಿ, ಕಣ್ ತೆಗೆದು ನೋಡ್ಬೇಡ ಹೋಗಂದ.
ಹಿಡಿ. ಹೌದ್ ಹೌದು.
ಕೈಯಾಗಿನ ಗದ ಆಕಾಶಕ್ಕೆ ಹೋಯ್ತು, ತೆಳಗ ಮುಖ ಮಾಡಿ ಬರ್ತಿತ್ತು. ಸುಮ್ಮ ಕಣ್ಣು ಮುಚ್ಚಿ ಎದಿ ಕೊಟ್ಟು ನಿಂತು ಬಿಟ್ಟ.
ಹಾ ಹಾ.
ಭೀಮಸೈನ ನೀನು ಸಾಯ್ತಾನ ತಿಳ್ಕೊಂಡು ಎದಿಗೆ ಹತ್ತು ಕುಡ್ದ ಬಂದ ಅಂಗೈ ಹಚ್ಚಿ ಪರಮಾತ್ಮ ಹಿಡ್ದ. ಏ ಭೀಮಸೈನ,
ಭೀಮಸೇನ,
ತಾಯಿ ತಂದೆಗೆ ಬಿಟ್ಟು ಅಣ್ಣ ತಮ್ಮರನ್ನ ಬಿಟ್ಟು ಜೀವದ ಹಂಗ ತೊರೆದ ನನ್ನ ಸಲುವಾಗಿ ಏಕಾಂತದೊಳಗ ಇಂಥ ಒಂದು ಕಠಿಣ ಪರಿಸ್ಥಿತಿಗೆ ಬರುವಂತ ಕಾರಣ ಏನು ಅಂತಂದಾಗ, ಏ ಭಗವಂತ ನನಗಲ್ಲ, ನಿನ್ನ ಸಂಬಂಧ ಏನೋ ಹನ್ನೆರಡು ವರ್ಷ ದುಡ್ದಾನತ್ತೀವ, ಅವಾಗ ಏನ್ ಬೇಕು ಇನ್ನೊಂದ್ಸಲ ಕೊಡೋ ಬಂದ.
ಹಾ ಹಾ ಹಾ. ಹಾ ಹಾ.
ಗಟ್ಟಿ ಆಗುವವರೆಗೆ ದೇವರ ಭೇಟಿ ಆಗುದಿಲ್ಲ.
ಹೌದಲ್ರಿ.
ನಾವು ಜಂಜಾಟದೊಳಗೆ ಇರುವವರೆಗೆ ನಮ್ಮ ಸಂಸಾರ ಶುದ್ಧ ಆಗುದಿಲ್ಲ.
ಸುತ್ತಾಗಂಗಿಲ್ರಿಪ್ಪ. ಹೆಂಗ?
ಆ ರೂಢ ಬಿಟ್ಟು ನಾವು ಈ ರೂಢದೊಳಗೆ ಬರಬೇಕು.
ಹಾ.
ಈ ರೂಢಿಯ ತೊರೆದವನೇ ಆ ರೂಢಲ್ಲಿ ಮೆರೆದವನೇ ಸಿದ್ಧಾರೂಢ ಸದ್ಗುರು ತಂದೆ ಉದ್ಧಾರ ಮಾಡಿದೆ ಭಕ್ತರನ.
ಬೇರೆದವನೇ. ಹೌದ್ ಹೌದ್ ಹೌದು.
ಎಲ್ಲನ ಕುರ್ಚದ ಮೇಲೆ ಕೂತಾನ ನೋಡು, ಅವನು ಒಬ್ಬನಿಗೆ ಮಾತ್ರ ಜಗತ್ತು ಗುರು ಅಂತ ರೇವಣ ಸಿದ್ಧನ ಬಿಟ್ರೆ ಅವನಿಗೆ ಮಾತ್ರ ಜಗದ್ಗುರು ಅಂತ ಕರೆದಾರ ಸಿದ್ಧಾರೂಢಗ.
ಹಾ ಹಾ. ಗೊತ್ತಾನಲ್ರಿಪ್ಪ. ಹೌದ್ರಿಪ್ಪ, ಹೌದು.
ಪುಣ್ಯಾತ್ಮರೇ, ಜಗತ್ತಿನಲ್ಲಿ ನಾವೇನೋ ಸಾಧಿಸಬೇಕಾಗಿತ್ತಂದ್ರ, ಏನೋ ಮಾಡ್ಬೇಕಾಗಿತ್ತಂದ್ರ ನಮ್ಮ ಜೊತೆ ಯಾರ್ಯಾರು ಇಲ್ಲ.
ಹಾ ಹಾ.
ಇದು ಬರು ಮುಂದೆ ಒಂದಾದ, ಹೋಗು ಮುಂದೆ ಒಂದಾದ, ನಡಬಾರ್ಕ ಎಲ್ಲ ಇದೊಂದು ಸಂತ್ಯದ ಅನ್ನುವಂತ ಮಾತನ್ನ ಹೇಳಿ ಬ್ರಹ್ಮದೇವರ ಸೃಷ್ಟಿ ಮಾಡಬೇಕಾದ್ರೆ ಒಬ್ಬನೇ ಮಾಡ್ಯಾನ, ಅಲ್ಲಿ ಯಾರನ್ನೂ ಕೂಡಿಸ್ಕೊಂಡಿಲ್ಲ.
ಸಂತದ. ಹಾ.
ಒಂದೇ ಯುಗದಾಗ ಅಲ್ಲ, ಇಪ್ಪತ್ತ ಎಂಟು ಯುಗದಾಗ ಸೃಷ್ಟಿ ತಯಾರು ಮಾಡ್ಬೇಕಾದ್ರೆ ಯಾರ ಸಹಾಯ ತಗೊಂಡಿಲ್ಲ, ಒಬ್ಬನೇ ಮಾಡ್ಯಾನ.
ಒಬ್ಬನೇ ಮಾಡ್ಯಾನಲ್ರಿಪ್ಪ.
ಈ ಜಗತ್ತವನ್ನ ಪ್ರಳಯ ಮಾಡ್ಬೇಕಾದ್ರೆ ರುದ್ರ ಒಬ್ಬನೇ ನಿಂತು ಮಾಡ್ಯಾನ ವಿನ ಇನ್ನೊಬ್ಬರನ್ನ ಕರ್ಕೊಂಡಿಲ್ಲ.
ಹಾ ಹಾ ಕರ್ಕೊಂಡಿಲ್ಲಲ್ರಿಪ್ಪ.
ಈ ಜಗತ್ತವನ್ನ ರಕ್ಷಣೆ ಮಾಡ್ಬೇಕಾದ್ರೆ ವಿಷ್ಣು ದೇವರ ಒಬ್ಬನೇ ಮಾಡ್ಯಾನ ವಿನ ಇನ್ನೊಬ್ಬರನ್ನ ಕರ್ಕೊಂಡಿಲ್ಲ ಅನ್ನುವಂತ ಮಾತನ್ನ ಹೇಳಿ ಇವತ್ತಿನ ದಿವಸ ಬಹಳ ಮಾತಾಡ್ಲಾರ್ದೆ ಬೆಳಗು ಮುಂಜಾನೆ ಹತ್ತು ಗಂಟೆ ಹಿಡ್ಕೊಂಡು ಇಲ್ಲಿವರೆಗೆ ಕಾರ್ಯಕ್ರಮ ಸುಗಮವಾಗಿ ಸಾಗಿ ಬಂದದ.
ಹಾ ಹಾ ಕರ್ಕೊಂಡಿಲ್ಲ. ಹೇಳಿ. ಹಾ ಸಾಗಿ ಬಂದವಲ್ರಿಪ್ಪ.
ಶ್ರಾವಣ ಮಾಸದೊಳಗ ರಾತ್ರಿ ಹಗಲಿ ರಾತ್ರಿ ಹಗಲಿ ಕಾರ್ಯಕ್ರಮ ಸರ್ಕಾರ ಇರೋದ್ರಿಂದ ನಿನ್ನಿನ ದಿವಸ ಹಾಡಿ ಬಂದೀವಿ. ಇವತ್ತು ಹಗಲತ್ತದ, ರಾತ್ರಿ ನಾವು ಕೋನೂರಿಗೆ ಹೋಗಾವದೀವಿ, ಮಾರದ್ರು ಹತ್ತನಿಗೆ ಹೋಗಾವದಾರು.
ಹಾ ಹೌದಾ?
ಹಿಂಗ ಇನ್ನೂ ಅನೇಕ ಒಂದು ತಿಂಗಳ ಪರ್ಯಂತರವಾಗಿ ಕಾರ್ಯಕ್ರಮ ನಡೀತಿರ್ತಾವ.
ಹೌದು.
ಏನೋ ಮಾತಾಡುವಲ್ಲಿ ಸೂರಿನಲ್ಲಿ ವ್ಯತ್ಯಾಸ ಆದ್ರೂ ಕೂಡ ತಮ್ಮ ಮಕ್ಕಳಂತ ನೀವೆಲ್ಲರೂ ಭಾವಿಸಿದ್ದೀರಿ.
ಹಾ ಹಾ
ಚಿಕ್ಕ ಸಭಾ ಇದ್ರು ತಾವೆಲ್ಲರೂ ಚೊಕ್ಕ ಬಂಗಾರ ಇದ್ದಂಗಿದ್ದೀರಿ ಪುಣ್ಯಾತ್ಮರೇ.
ಹೌದು.
ನಾವು ಮಾತಾಡುವಂತ ಮಾತನ್ನ ಹಾಡುವಂತ ಹಾಡನ್ನ ತಾವೆಲ್ಲರೂ ಆಲಿಸಬೇಕಂತ ಕ್ಯಾಲಿ ಪ್ರಾರಂಭ ಮಾಡೋಣ ತಮ್ಮ.
ಹಾ.
ಎಲ್ಲಿ ಕಲಸ ಇಲ್ಲಿ ಹರಗ್ಲಿ. Hello hello ಕೇಳದ ನೋಡ.